ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ kathamanjari ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ತುಂಬ ತಡವಾಗಿದ್ದಕ್ಕೆ ಕ್ಷಮೆ ಇರಲಿ. ಸಮಯದ ಅಭಾವದಿಂದ ನನಗೆ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡಲು ಆಗುತ್ತಿರಲಿಲ್ಲ. ಇನ್ಮುಂದೆ ಶ್ವೇತಾ ಎನ್ನುವವರು ನನ್ನ ಕಥೆಗಳಿಗೆ ಧ್ವನಿ ನೀಡಲಿದ್ದಾರೆ. ನಿಮ್ಮ ಪ್ರೋತ್ಸಾಹ ಮೊದಲಿನಂತೆಯೇ ಮುಂದುವರಿಯುತ್ತದೆ ಎಂದು ನಂಬಿದ್ದೇನೆ. ಈಗ ಕಥೆಯನ್ನು ಶುರು ಮಾಡೋಣ.
ಅಂತರ್ಪಟ ಭಾಗ ಹನ್ನೊಂದು. ನನ್ನ ಕಾರ್ ಆಫೀಸ್ ಎದುರು ನಿಲ್ಲುತ್ತಿದ್ದಂತೆ ಅವಳು ಎದುರಾಗಿದ್ದಳು. ತಿಳಿ ಹಸಿರು ಬಣ್ಣದ ಸಲ್ವಾರ್ನಲ್ಲಿ ವನದೇವಿಯೇ ಕನ್ಯಾರೂಪ ತಾಳಿದಂತೆ ಕಾಣುತ್ತಿದ್ದಳು. ನನ್ನ ಕಣ್ಣುಗಳಿಗೆ ಅವಳತ್ತ ಹೊರಳದೆ ಇರಲಾಗಲಿಲ್ಲ. ವಿಂಡೋ ಗ್ಲಾಸ್ ಇಳಿಸಿ ಅವಳನ್ನೊಮ್ಮೆ ನೋಡಿದೆ. ಅವಳು ನನ್ನನ್ನು ಕಂಡಳೋ ಇಲ್ಲವೋ ತಿಳಿಯಲಿಲ್ಲ. ಸುಮ್ಮನೆ ಆಫೀಸ್ ಒಳಗೆ ಹೊರಟುಬಿಟ್ಟಳು. ಅವಳು ಮರೆಯಾಗುವವರೆಗೂ ಅವಳನ್ನೇ ನೋಡುತ್ತಿದ್ದವನು ಹಿಂದೆ ಹಾರ್ನ್ ಆದ ಸದ್ದಿಗೆ ಎಚ್ಚೆತ್ತುಕೊಂಡೆ. ಛೇ, ಏನಾಗಿದೆ ನನಗೆ? ಈ ದರಿದ್ರ ಹುಡುಗಿಯರ ಬಗ್ಗೆ ಗೊತ್ತಿದ್ದೂ ನಾನೇಕೆ ಆಕರ್ಷಣೆಗೆ ಒಳಗಾಗುತ್ತಿದ್ದೇನೆ? ನೋ ವಿಭೋದ್, ಈ ಮಾಯಾಂಗಿನಿಯ ಅಂದಕ್ಕೆ ಮರುಳಾಗಬೇಡ. ಒಮ್ಮೆ ತಲೆ ಒದರಿ ಕಾರ್ ಪಾರ್ಕ್ ಮಾಡಿ ಬಂದೆ. ಸೀದಾ ನನ್ನ ಕ್ಯಾಬಿನ್ಗೆ ಹೋದವನು ಅಂದಿನ ಕೆಲಸದಲ್ಲಿ ಮುಳುಗಿದೆ. ಮೊನ್ನೆ ಅವಳಿಗೆ ಒಪ್ಪಿಸಿದ್ದ ಫೈಲ್ ನ ನೆನಪಾಯಿತು. ಆ ಫೈಲ್ಗಿಂತ ಹೆಚ್ಚಾಗಿ ಅವಳನ್ನು ಬೈಯುವುದಕ್ಕೆ ಏನಾದರೂ ಕಾರಣ ಬೇಕಿತ್ತು ನನಗೆ. ಬರೀ ತೋರಿಕೆ ಅವಳದ್ದು. ಎಲ್ಲದರಲ್ಲೂ ನಾನೇ ಪರ್ಫೆಕ್ಟ್ ಎಂಬ ಅಹಂ. ನೋಡುವೆ, ಇವತ್ತು ಫೈಲಿನಲ್ಲಿ ಸಣ್ಣ ತಪ್ಪಾಗಿದ್ದರೂ ಅವಳಿಗೆ ಭೂತ ಬಿಡಿಸುತ್ತೇನೆ. ಇಂಟರ್ಕಾಮ್ನಲ್ಲಿ ಅವಳಿಗೆ ಬರಲು ಹೇಳಿದೆ. ಮರುನಿಮಿಷವೇ ಅವಳು ನನ್ನೆದುರಿಗಿದ್ದಳು. ಎಂದೂ ಕಾಣದ ಖುಷಿಯನ್ನು ಇಂದು ಅವಳ ಮುಖದಲ್ಲಿ ಕಂಡೆ. ಕಾರಣವೇನಿರಬಹುದು? ಏನು ಮೇಡಂ ಅವರು ಇವತ್ತು ಫುಲ್ ಖುಷಿಯಾಗಿದ್ದೀರಾ? ವ್ಯಂಗ್ಯಭರಿತ ದನಿಯಲ್ಲಿ ಕೇಳಿದೆ. ಅವಳ ಖುಷಿ ಕ್ಷಣಾರ್ಧದಲ್ಲಿ ಮಾಯವಾಗಿ ಮುಖ ಗಂಭೀರವಾಯಿತು. ಇಂತಹ ದಿಢೀರ್ ಬದಲಾವಣೆ ಎಂದರೆ ಅದು ನಾಟಕವೇ ಸರಿ. ಸರ್, ಮೊನ್ನೆ ನೀವು ಕರೆಕ್ಷನ್ಗೆ ಕೊಟ್ಟಿದ್ದ ಫೈಲ್ ರೆಡಿ ಇದೆ. ಒಮ್ಮೆ ಸರಿ ಇದೆಯಾ ಎಂದು ನೋಡಿ ಸೈನ್ ಮಾಡಿಬಿಡಿ ಎಂದು ಫೈಲ್ ಹಾಗೂ ಪೆನ್ ನನ್ನ ಮುಂದೆ ಹಿಡಿದಳು. ನಾನು ಐದು ನಿಮಿಷ ತೀಕ್ಷ್ಣವಾಗಿ ಪರೀಕ್ಷಿಸಿದೆ ಏನಾದರೂ ತಪ್ಪಿದೆಯೇ ಎಂದು. ಒಂದೇ ಒಂದು ತಪ್ಪು ಸಿಕ್ಕಿದರೂ ಸಾಕಿತ್ತು ಅವಳ ದಿನವನ್ನು ಹಾಳು ಮಾಡುವುದಕ್ಕೆ. ಆದರೆ ನಾನಂದುಕೊಂಡದ್ದು ಬುಡಮೇಲಾಯಿತು. ಒಂದೊಂದು ಅಕ್ಷರಗಳೂ ಸರಿಯಾಗಿತ್ತು. ಇವಳು ಇಷ್ಟು ಪರಿಣಿತೆಯಾಗಲು ಹೇಗೆ ಸಾಧ್ಯ? ಎಷ್ಟೋ ಬಾರಿ ನಾನೇ ಕೆಲವೊಂದು ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡುತ್ತೇನೆ. ಆದರೆ ಇವಳು ಅಚ್ಚುಕಟ್ಟಾಗಿ ಮುಗಿಸಿದ್ದಾಳಲ್ಲ. ಒಂದು ಕ್ಷಣ ಆಶ್ಚರ್ಯವಾಗಿದ್ದು ಸುಳ್ಳಲ್ಲ. ಸೈನ್ ಮಾಡಲು ಪೆನ್ ಪ್ರೆಸ್ ಮಾಡುತ್ತಿದ್ದಂತೆ ಕರೆಂಟ್ ಶಾಕ್ ಹೊಡೆದಿತು. ಕ್ಷಣ ಏನಾಯಿತೆಂದು ನನಗೇ ಅರಿವಾಗಲಿಲ್ಲ. ಮೈಯಲ್ಲಿ ವಿದ್ಯುತ್ ಸಂಚಾರವಾಗಿತ್ತು. ಕಿರುಚುತ್ತಾ ಕೈ ಒದರಿಕೊಂಡೆ. ಪೆನ್ ಎಲ್ಲಿ ಹೋಗಿ ಬಿತ್ತೋ ತಿಳಿಯಲಿಲ್ಲ. ಕೆಲ ಕ್ಷಣಗಳು ಎಲ್ಲವೂ ಸ್ತಬ್ಧವಾದಂತೆ ಭಾಸವಾಯಿತು. ನಾನಿನ್ನೂ ಅದೇ ಗುಂಗಿನಲ್ಲಿದ್ದೆ. ಅದರ ಮಧ್ಯೆಯೂ ಅವಳ ತುಟಿಯಂಚಿನಲ್ಲಿ ಕಂಡೂ ಕಾಣದಂತೆ ಹಾದುಹೋದ ನಗುವನ್ನು ನಾನು ಗಮನಿಸದೇ ಇರಲಿಲ್ಲ. ನನ್ನ ಕೂಗು ಕೇಳಿ ಯತೀಶ್ ಸರ್ ಹಾಗೂ ನಾಲ್ಕೈದು ಎಂಪ್ಲಾಯೀಸ್ಗಳು ನನ್ನ ಕ್ಯಾಬಿನ್ ಒಳಗೆ ಧಾವಿಸಿದರು. ಅಷ್ಟರಲ್ಲಿ ಅವಳು, ಸರ್ ಏನಾಯ್ತು ನಿಮ್ಗೆ, ಇದ್ದಕ್ಕಿದ್ದಂತೆ ಯಾಕೆ ಕಿರುಚಿದ್ದು ಎನ್ನುತ್ತಾ ಗಾಬರಿಯಾದಂತೆ ನಾಟಕ ಶುರು ಮಾಡಿದಳು. ಇದೆಲ್ಲ ಇವಳದ್ದೇ ಕೆಲಸ ಎಂದು ತಿಳಿಯಲು ನನಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ.
ಅವಳನ್ನು ಅಲ್ಲೇ ಕೊಚ್ಚಿ ಹಾಕುವಷ್ಟು ಸಿಟ್ಟು ಬಂದಿತ್ತು. ಸರ್, ಏನಿದೆಲ್ಲ? ಯಾಕೆ ಕಿರುಚಿಕೊಂಡ್ರಿ? ಯತೀಶ್ ಆತಂಕದಿಂದ ಕೇಳಿದರು. ಏನಾಯಿತೆಂದು ಹೇಳಿದರೆ ನನಗೇ ಅವಮಾನ. ದವಡೆಗಚ್ಚಿ ಅವಳನ್ನೇ ನುಂಗಿಬಿಡುವಂತೆ ದುರುಗುಟ್ಟಿದೆ. ಯತೀಶ್ ಏನೂ ಅರ್ಥವಾಗದೆ, ಸರ್, ಎಲ್ಲ ಸರಿಯಿದೆ ತಾನೆ? What happen? ಎಂದರು. ಏನಿಲ್ಲ ಯತೀಶ್, ಎಲ್ಲ ಹೊರಡಿ. ಏನಂದುಕೊಂಡಿದ್ದೀರಾ ನನ್ನ ಕ್ಯಾಬಿನ್ನ? ಇದೇನು ಫಿಶ್ ಮಾರ್ಕೆಟಾ? ಎಲ್ರನ್ನೂ ಹೊರಗಡೆ ಕಳಿಸಿ ಅಕ್ಷರಶಃ ಕಿರುಚಿದ್ದೆ. ನನ್ನ ಕೂಗಿಗೆ ಬೆಚ್ಚಿದವರು ಎಲ್ಲರನ್ನೂ ಹೊರಹೋಗಲು ಹೇಳಿ ತಾವೂ ಹೊರನಡೆದರು. ಪ್ರಜ್ಞಾ, ನೀನಿಲ್ಲೇ ಇರು ಹೊರಡುತ್ತಿದ್ದವಳಿಗೆ ಹೇಳಿದೆ. ಅಲ್ಲಿಯೇ ನಿಂತವಳು. ಸಿಡಿಲಿನಂತೆ ನುಗ್ಗಿದವನೇ ಅವಳೆರಡು ಕೈಗಳನ್ನು ಭದ್ರವಾಗಿ ಹಿಡಿದು ಅವಳನ್ನು ಗೋಡೆಗೊರಗಿಸಿದೆ. ನನ್ನ ಕಣ್ಣುಗಳು ಕೆಂಡ ಉಗುಳುತ್ತಿದ್ದವು. ನನ್ನ ಕ್ರೋಧದ ತಾಪಕ್ಕೆ ನಿಂತಲ್ಲೇ ನಡುಗಿಬಿಟ್ಟಳು ಹುಡುಗಿ. ಅವಳ ಅಕ್ಷಿಪಟಲಗಳು ಬೆದರಿದ ಹರಣಿಯಂತೆ ಪಟಪಟ ಬಡಿದುಕೊಳ್ಳತೊಡಗಿದವು. ನನ್ನ ಬಿಸಿಯುಸಿರಿನ ಶಾಖ ಅವಳ ವದನದ ತುಂಬೆಲ್ಲ ಆವರಿಸಿತ್ತು. How dare you to do this? ಈ ವಿಭೋದ್ ತ್ರಿವೇದಿಯ ಜೊತೆಗೇ ಆಟ ಆಡುವಷ್ಟು ಧೈರ್ಯವಾ? ನಾನು ಗರ್ಜಿಸಿದ ಪರಿಗೆ ಬೆಚ್ಚಿಬಿದ್ದಳು. ಸರ್, ಅದು ನಾನು ಅವಳ ಬಾಯಿಂದ ಬಂದ ಶಬ್ದಗಳು ಏರುಪೇರಾಗಿದ್ದವು. ನನ್ನ ಬಗ್ಗೆ ಎಲ್ಲ ಗೊತ್ತಿದ್ದೂ ಇಂತಹ ಸಾಹಸಕ್ಕೆ ಕೈ ಹಾಕಿದ್ದೀಯಾ ಎಂದರೆ ಎಷ್ಟು ಬಂಡಧೈರ್ಯ ಇರಬೇಕು ನಿನಗೆ? ನನ್ನ ಮುಂದೆ ಚಿಕ್ಕ ವಾದ ಮಾಡಿದ್ದಕ್ಕೆ ಆರು ತಿಂಗಳು ಶಿಕ್ಷೆ ಅನುಭವಿಸಬೇಕಾಗಿದೆ. ಅಂತಹದರಲ್ಲಿ ಈ ತಪ್ಪಿಗೆ ನಿನ್ನನ್ನು ಸುಮ್ಮನೆ ಬಿಡುತ್ತೇನೆ ಅಂದುಕೊಂಡೆಯಾ? ಅವಳ ಕೈಗಳು ನನ್ನ ಮುಷ್ಟಿಯಲ್ಲಿ ಬಿಗಿಯಾಗಿತ್ತು. ನಾನು ಒತ್ತಿ ಹಿಡಿದಿದ್ದ ರೀತಿಗೆ ಮೆತ್ತನೆಯ ಹಾಲು ಬಣ್ಣದ ಅವಳ ಕೈಗಳು ಕೆಂಪಡರಿ ರಕ್ತವರ್ಣಕ್ಕೆ ತಿರುಗಿದ್ದವು. ಅವಳ ಕಣ್ಣಿನಿಂದ ಜಳಜಳನೆ ಕಣ್ಣ ಹನಿಗಳು ತೊಟ್ಟಿಕ್ಕಿದವು. ಆದರವು ನನ್ನ ಸಿಟ್ಟನ್ನು ಶಮನಗೊಳಿಸುವಲ್ಲಿ ಸೋತವು. ಹಿಡಿತವನ್ನು ತುಸು ಸಡಿಲಗೊಳಿಸಿದೆ. ತಕ್ಷಣ ನನ್ನ ಕ್ಯಾಬಿನ್ನಿಂದ ಹೊರಗೋಡಿದಳು. ಸಿಟ್ಟಿನಿಂದ ಮುಷ್ಟಿ ಹಿಡಿದು ಬಲವಾಗಿ ಗೋಡೆಗೆ ಗುದ್ದಿದೆ. ಚೇರಿನಡಿ ಬಿದ್ದಿದ್ದ ಪೆನ್ ಕಂಡಿತು. ಅದನ್ನೆತ್ತಿಕೊಂಡು ಸೂಕ್ಷ್ಮವಾಗಿ ಗಮನಿಸಿದೆ. ಹಿಂದೆ ಸಣ್ಣ ವೈರ್ಗಳನ್ನು ಫಿಕ್ಸ್ ಮಾಡಲಾಗಿತ್ತು. ನನ್ನ ಕೋಪ ಎಲ್ಲೆ ಮೀರಿತ್ತು. ಪೆನ್ನನ್ನು ಕಿಟಕಿಯಿಂದಾಚೆ ಬೀಸಿ ಎಸೆದೆ. ನಿನ್ನ ಕೊಬ್ಬನ್ನು ಕರಗಿಸದಿದ್ದರೆ ನಾನು ವಿಭೋದ್ ತ್ರಿವೇದಿನೇ ಅಲ್ಲ ಕಣೆ ಹುಡುಗಿ. ಇನ್ನೊಮ್ಮೆ ಇಂತಹ ಸಾಹಸಕ್ಕೆ ಕೈ ಹಾಕುವುದಿರಲಿ, ನನ್ನನ್ನು ನೆನಪಿಸಿಕೊಳ್ಳುವುದಕ್ಕೂ ನೂರು ಬಾರಿ ಯೋಚಿಸಬೇಕು. ಹಾಗೆ ಮಾಡುತ್ತೇನೆ. ನಿನ್ನ ಈ ತಪ್ಪಿಗೆ ಇವತ್ತೇ ಶಿಕ್ಷೆ ಕೊಡುತ್ತೇನೆ, ತಯಾರಾಗಿರು. ಮತ್ತೆ ಅವಳಿಗೆ ಕರೆ ನೀಡಿದೆ. ಹೆದರುತ್ತಲೇ ಒಳಬಂದಳು. ನನ್ನ ಸಿಟ್ಟನ್ನು ಕೊಂಚ ನಿಯಂತ್ರಿಸಿಕೊಂಡು ಹೇಳಿದೆ, ನೀನು ನನ್ನ ಪಿ ಎ. ನಿನ್ನ ಕೆಲಸ ಏನು ಅಂತ ನಾನೇ ನಿನಗೆ ನೆನಪು ಮಾಡಿಸಬೇಕಾ? ಏನು ಇವತ್ತಿನ ಪ್ಲಾನ್ಸ್? ಎಂದೆ. ಸಾರಿ ಸರ್, ಇವತ್ತು ಮೂರು ಅಪಾಯಿಂಟ್ಮೆಂಟ್ಸ್ ಇವೆ. S K companies manager and ಇಬ್ಬರು ಕಾಂಟ್ರಾಕ್ಟರ್ಸ್ ಜೊತೆ. ಮತ್ತೆ ಮಧ್ಯಾಹ್ನ ಎಂಪ್ಲಾಯೀಸ್ ಜೊತೆ ಟೆಂಡರ್ ಬಗ್ಗೆ ಒಂದು ಮೀಟಿಂಗ್ ಇದೆ ಎಂದಳು. ಸೀಟಿಗೊರಗಿದ್ದವನು ಮುಂದೆ ಬಾಗಿ, ಓಕೆ, ಅಪಾಯಿಂಟ್ಮೆಂಟ್ಸ್ ಇರಲಿ. ಆದ್ರೆ ಆಫೀಸಲ್ಲಿ ಬೇಡ, ರೆಸ್ಟೋರೆಂಟ್ನಲ್ಲಿ. ಮಧ್ಯಾಹ್ನ ಮೀಟಿಂಗ್ ಕ್ಯಾನ್ಸಲ್ ಮಾಡು ಎಂದೆ. ಅವಳು ವಿಚಿತ್ರವಾಗಿ ಪಿಳಿಪಿಳಿ ಕಣ್ಣು ಬಿಡುತ್ತಾ, ಆದ್ರೆ ಸರ್ ಅದು ತುಂಬ ಇಂಪಾರ್ಟೆಂಟ್ ಮೀಟಿಂಗ್. ಮತ್ತೆ ಅಪಾಯಿಂಟ್ಮೆಂಟ್ ರೆಸ್ಟೋರೆಂಟ್ನಲ್ಲಿ ಇಟ್ಟುಕೊಳ್ಳುವ ಅವಶ್ಯಕತೆ ಏನಿದೆ? ಆಫೀಸಲ್ಲಿಯೇ ಇರಲಿ ಎಂದಳು. ಇಲ್ಲಿ ಬಾಸ್ ನೀನಾ ನಾನಾ? ಗಂಭೀರವಾಗಿ ಕೇಳಿದೆ. ಅವಳು ಮತ್ತೇನನ್ನೂ ಮಾತನಾಡಲಿಲ್ಲ.
Just do what I said, you can go now ಎಂದೆ. ಅವಳು ಮೌನವಾಗಿ ಅಲ್ಲಿಂದ ಹೊರಹೋದಳು. ಅವಳನ್ನೇ ಕಾಣುತ್ತಾ ಒಂದು ವ್ಯಂಗ್ಯ ನಗೆಯಾಡಿದೆ. ಅವನ ಕ್ಯಾಬಿನ್ನಿಂದ ಹೊರಬಂದಾಗ ಹುಲಿ ಬೋನಿನಿಂದ ತಪ್ಪಿಸಿಕೊಂಡು ಬಂದಂತೆ ನಿಟ್ಟುಸಿರು ಬಿಟ್ಟೆ. ನಿಜವಾಗಿಯೂ ಅವನು ಮನುಷ್ಯನೇ ಅಲ್ಲ, ಅಮೆಜಾನ್ ಕಾಡಿನಿಂದ ತಪ್ಪಿಸಿಕೊಂಡು ಬಂದಿರುವ ಮೃಗ. ಅವನ ಕೋಪವನ್ನು ಕಂಡು ಅರೆಕ್ಷಣ ನಾನೂ ನಡುಗಿಹೋದೆ. ನನ್ನೆರಡೂ ಕೈಗಳನ್ನು ನೋಡಿಕೊಂಡೆ. ಅವನ ಉಡದ ಹಿಡಿತಕ್ಕೆ ಬಳೆಗಳು ಚೂರಾಗಿದ್ದವು. ಕೈ ಕೆಂಪಾಗಿ ಊದಿತ್ತು. ಅಲುಗಾಡಿಸಲೂ ಆಗದಷ್ಟು ನೋಯುತ್ತಿತ್ತು. ಈಗ ಮತ್ತೇನು ಯೋಜನೆ ಮಾಡಿದಾನೋ? ಇಷ್ಟು ಸುಲಭವಾಗಿ ಶಮನವಾಗುವ ಕೋಪವಲ್ಲ ಅವನದ್ದು. ಮೀಟಿಂಗ್ ಯಾಕೆ ಕ್ಯಾನ್ಸಲ್ ಮಾಡಿಸಿದ? ಅಪಾಯಿಂಟ್ಮೆಂಟ್ ರೆಸ್ಟೋರೆಂಟ್ನಲ್ಲಿ ಯಾಕೆ? ಖಂಡಿತವಾಗಿಯೂ ನನ್ನನ್ನು ಹಿಂಸಿಸಲು ಏನಾದರೂ ಒಳಸಂಚು ರೂಪಿಸಿರುತ್ತಾನೆ. ಶಿವಪ್ಪ, ಅದೇನೇ ಇರಲಿ ನನಗೆ ಅದನ್ನು ಸಹಿಸುವ ಶಕ್ತಿ ಕೊಡು ಎಂದು ಬೇಡಿಕೊಳ್ಳುತ್ತಾ ನನ್ನ ಕೆಲಸದಲ್ಲಿ ತೊಡಗಿದೆ. ಕೆಲ ತಾಸುಗಳ ಬಳಿಕ ನನ್ನ ಟೇಬಲ್ ಬಳಿ ಬಂದು ಕಮ್ ವಿತ್ ಮೀ ಎಂದು ಸರಸರನೆ ಮುಂದೆ ನಡೆದ. ನನಗೆ ತಲೆಬುಡ ಅರ್ಥವಾಗಲಿಲ್ಲ. ಸರ್ ಎಲ್ಲಿಗೆ ಎನ್ನುತ್ತಾ ಅವನ ಹಿಂದೆ ಓಡಿದೆ. ಕಾರ್ ಡೋರ್ ತೆರೆಯುತ್ತಾ ನಿನಗೆ ಟೆಂಪ್ರವರಿ ಅಮ್ನೇಷಿಯಾ ಇದೆಯಾ? ಹಾಗೇನಾದರೂ ಇದ್ರೆ ಹೇಳು, ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಮಾಡಿ ಆಸ್ಪತ್ರೆಗೆ ಹೋಗೋಣ ಎಂದ. ನನಗಾಗ ನೆನಪಾಯಿತು ಅಪಾಯಿಂಟ್ಮೆಂಟ್ ರೆಸ್ಟೋರೆಂಟ್ನಲ್ಲಿ ಇರುವುದು, ಅವನು ಅಲ್ಲಿಗೇ ಹೊರಡುತ್ತಿದ್ದಾನೆಂದು ಖಾತ್ರಿಯಾಯಿತು. ಸರ್, ನಾನೂ ನಿಮ್ಮ ಜೊತೆ ಬರಬೇಕಾ ಎಂದು ಕೇಳಿದೆ. ಹಾಂ ಇಲ್ಲ, ನಿಮ್ಮ ತಾತನ್ನ ಕಳಿಸು. ಅಯ್ಯೋ ರಾಕ್ಷಸಿ, ಬೆಳಗ್ಗೆ ಶಾಕ್ ನನಗೆ ಹೊಡೆಸಿ ಈಗ ನೀನೇ ತಲೆಕೆಟ್ಟವರ ಹಾಗೆ ಮಾತಾಡ್ತಿದ್ದೀಯಲ್ಲೇ. ನೀನು ನನ್ನ ಪಿ ಎ ಕಣೆ, ವರ್ಕಿಂಗ್ ಹವರ್ಸ್ ನನ್ನ ಜೊತೆ ಇರಬೇಕಾಗಿರುವುದು ನಿನ್ನ ಡ್ಯೂಟಿ. ಥೂ, ಅದ್ಯಾವ ಹಳ್ಳಿ ಕೊಂಪೆಯಿಂದ ಬಂದಿದ್ದೀಯೋ ಎಲ್ಲಾ ನನ್ನ ಕರ್ಮ, ಹತ್ತು ಕಾರು. ನಾನು ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುತ್ತಾ ನಿಂತುಬಿಟ್ಟೆ. ಎಸಿ ಕಾರಲ್ಲಿ ಹಾಯಾಗಿ ಬರಬಹುದು ಅಂತ ಕನಸು ಕಾಣಬೇಡ ಎಂದವನ ಮಾತು ನೆನಪಾಗಿತ್ತು. ಪರ್ವಾಗಿಲ್ಲ ಸರ್, ನೀವು ಮುಂದೆ ಹೋಗಿರಿ, ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಬರ್ತೀನಿ ಎಂದೆ. ಹೋ, ತಾವು ಮಹಾರಾಣಿಯವರು, ನೀವು ಬರೋ ತನಕ ನಾನು ಅಲ್ಲಿ ಹೋಗಿ ಕಾಯಬೇಕು ಅಲ್ವಾ? ಮತ್ತೆ ಸಿಡುಕಿದ. ಹಾಗಲ್ಲ ಸರ್. ಬಾಯಿ ಮುಚ್ಕೊಂಡು ಕಾರ್ ಹತ್ತು ಎಂದ. ನನಗೆ ಅವನ ಕತ್ತು ಹಿಸುಕಿ ಸಾಯಿಸಿ ಬಿಡಬೇಕು ಅನ್ನುವಷ್ಟು ಕೋಪ ಬಂದಿತು. ಆದರೆ ಅವನ ಮುಂದೆ ನನ್ನ ಕೋಪಕ್ಕೆ ಮೂರು ಕಾಸಿನ ಬೆಲೆಯಿಲ್ಲ ಎಂದು ತಿಳಿದಿತ್ತು. ಕಾರು ಹತ್ತಿ ಕುಳಿತೆ. ಮೋಡ ಕವಿದ ವಾತಾವರಣ, ಮೈಸೋಕುವ ತಣ್ಣನೆಯ ಕುಳಿರ್ಗಾಳಿ. ನನಗೆ ವಿಪರೀತ ಚಳಿಯೆನಿಸಿತು. ಇಂತಹ ಶೀತಲ ಹೊತ್ತಿನಲ್ಲೂ ಎಸಿ ಆನ್ ಮಾಡಿದ್ದಾನೆ. ಯಾವ ಜಾತಿಯ ಹಿಮಕರಡಿಯೋ ಇವನು. ಸರ್, ಎಸಿ ಆಫ್ ಮಾಡಿ, ತುಂಬ ಚಳಿಯಾಗ್ತಿದೆ ಎಂದೆ. ನನ್ನತ್ತ ಒಂದು ಒರಟು ನೋಟ ಬೀರಿ, ಎಸಿ ಆಫ್ ಮಾಡದೆಯೇ ಚಳಿ ಹೋಗಿಸುವುದು ಹೇಗೆ ಅಂತ ನನಗ್ಗೊತ್ತು, ಹೇಳ್ಲಾ ಅಥವಾ ಮಾಡಿ ತೋರಿಸ್ಲಾ ಎಂದ. ಅವನ ಮಾತು ಕೇಳಿ ಉಗುಳು ನುಂಗುವಂತಾಯಿತು. ಕ್ಷಣ ಹೆದರಿಕೆ ಆದದ್ದು ಸುಳ್ಳಲ್ಲ. ಮತ್ತಷ್ಟು ಮುದುಡಿ ಕಿಟಕಿಯ ಕಡೆಗೇ ಆತು ಕುಳಿತೆ. ಕಾರ್ ರೆಸ್ಟೋರೆಂಟ್ ಎದುರು ನಿಂತಿತು. ಅವಳಿನ್ನೂ ಬೆಕ್ಕಿನ ಮರಿಯ ಹಾಗೆ ಮುದುಡಿ ಕುಳಿತಿದ್ದಳು. ನೀನು ಒಳಗಡೆ ಬರೋ ಅವಶ್ಯಕತೆಯಿಲ್ಲ, ಇಲ್ಲೇ ವೇಟ್ ಮಾಡ್ತಿರು ಎಂದು ಹೇಳಿ ಒಳನಡೆದೆ. ಕಾಲ್ ಮಾಡಿ ಆ ಮೂರು ಅಪಾಯಿಂಟ್ಮೆಂಟ್ಗಳನ್ನು ಕ್ಯಾನ್ಸಲ್ ಮಾಡಿಸಿದೆ. ನಂತರ ಅವಳಿಗೆ ಕರೆ ಮಾಡಿ ಒಳಬರಲು ಹೇಳಿದೆ. ಅವಳು ಒಳಬಂದು ನನಗಾಗಿ ಅತ್ತಿತ್ತ ಕಣ್ಣಾಡಿಸಿದಳು. ನಾನು ಅವಳಿಂದ ಅಣತಿ ದೂರದಲ್ಲಿದ್ದೆ. ಎಡಬದಿಯ ಟೇಬಲ್ನಲ್ಲಿಯೇ ಕುಳಿತು ಅವಳ ಚಲನವಲನವನ್ನು ಗಮನಿಸುತ್ತಿದ್ದೆ. ಕೊನೆಗೂ ನನ್ನನ್ನು ಹುಡುಕುವಲ್ಲಿ ಯಶಸ್ವಿಯಾದಳು.
ನನ್ನ ಬಳಿ ಬಂದು ಸರ್ ಏನಾಯಿತು, is everything okay ಕೇಳಿದಳು. ಯಾ, ಅಪಾಯಿಂಟ್ಮೆಂಟ್ಸ್ ಕ್ಯಾನ್ಸಲ್ ಆಯ್ತು, ಆ ಮೂವರು ಬ್ಯುಸಿ ಇದ್ದಾರಂತೆ, you sit ಎಂದೆ. ಅವಳು ನಂಬಲಾರದಂತೆ ಬಟ್ಟಲು ಕಂಗಳನ್ನು ಊರಗಲ ಬಿಟ್ಟು ನನ್ನನ್ನೇ ದಿಟ್ಟಿಸಿದಳು. ಏನ್ ಹಾಗ್ ನೋಡ್ತಾ ಇದ್ದೀಯಾ, ನಿನಗೇ ಹೇಳಿದ್ದು, ಕೂತ್ಕೋ ಎಂದೆ. ಅವಳು ತುಸು ಹಿಂಜರಿಯುತ್ತಲೇ ನನ್ನ ಮುಂದೆ ಕುಳಿತಳು. ಓಕೆ, ತುಂಬ ಹಸಿವಾಗ್ತಿದೆ, ಏನಾದ್ರೂ ಆರ್ಡರ್ ಮಾಡೋಣ್ವಾ ಎಂದೆ. ಆ ಕ್ಷಣ ಅವಳ ಕಣ್ಣಿಗೆ ನಾನು ಎಂಟನೇ ಅದ್ಭುತವಾಗಿದ್ದೆ. ನಾನೇನು ಮಾಡಲು ಹೊರಟಿದ್ದೇನೆಂಬ ಅಂದಾಜು ಸಿಗದೆ ಯಾವುದೋ ತೊಳಲಾಟಕ್ಕೆ ಸಿಕ್ಕಂತೆ ಒದ್ದಾಡುತ್ತಿದ್ದಳು. ನನಗೆ ಹಸಿವಿಲ್ಲ ಸರ್ ಎಂದಳು. ಸರಿ, ನಿನಗೆ ಫೋರ್ಸ್ ಮಾಡಿ ಊಟ ಮಾಡಿಸುವ ಕರ್ಮ ನನಗ್ಯಾಕೆ, ಬಟ್ ನಾನು ಊಟ ಮಾಡಬೇಕಾದ್ರೆ ನೀನು ಎಲ್ಲೂ ಹೋಗಬಾರದು, ಇಲ್ಲೇ ಕೂತಿರಬೇಕು, ನನಗೆ ನೆತ್ತಿಗೇರಿದರೆ ನೀರು ಕುಡಿಸಲು ಒಬ್ರು ಇರಬೇಕಲ್ವಾ ಎಂದೆ. ಅವಳು ಕೀಲಿ ಕೊಟ್ಟ ಗೊಂಬೆಯಂತೆ ತಲೆಯಾಡಿಸಿದಳು. ಹೆಲ್ಮೆಟ್ ಹಾಕ್ಕೊಂಡು ಬಂಡೆಗೆ ತಲೆ ಒಡೆದುಕೊಳ್ಳುವ ಹುಚ್ಚಾಟ ಅಲ್ವಾ ನಿನಗೆ, ನಾನು ಕೊಡೋ ಕಾಟಕ್ಕೆ ಕೆಲಸಾನೂ ಬೇಡ ಅಗ್ರಿಮೆಂಟೂ ಬೇಡ ಅಂತ ರಾತ್ರೋರಾತ್ರಿ ಊರು ಬಿಟ್ಟು ಓಡಿ ಹೋಗಬೇಕು, ಹಾಗ್ ಮಾಡ್ತೀನಿ. Sir order please. Waiter ಧ್ವನಿಗೆ ಎಚ್ಚೆತ್ತೆ. ಒಮ್ಮೆ ಅವಳತ್ತ ನೋಡಿದೆ. ಕೈ ಕೈ ಹಿಸುಕುತ್ತಾ ಕುಳಿತಿದ್ದಳು. ಓಹೋ, ಸುಸಂಸ್ಕೃತ ಬ್ರಾಹ್ಮಣ ಕುಟುಂಬ ಅಲ್ವಾ ನಿನ್ನದು, ಮಾಂಸಾಹಾರ ಎಂದರೆ ಮೈಲು ದೂರ, ಈಗ ಮಾಡ್ತೀನಿ ನೋಡು. ಮೆನ್ಯು ನೋಡುತ್ತಾ okay, one chicken biryani, chilli chicken, lemon chicken, chicken chops, chicken kurma, chicken lollipop, pudina chicken, chicken fry ಎಲ್ಲ ಒಂದೊಂದು ಪ್ಲೇಟ್ ತಗೊಂಡು ಬನ್ನಿ ಎಂದೆ. ವೇಟರ್ ಬಾಯಿ ಬಿಟ್ಟು ನನ್ನನ್ನೇ ನೋಡುತ್ತಾ ನಿಂತಿದ್ದ. ಹೆಲೋ, ನಿಮಗೇ ಹೇಳಿದ್ದು, ಹೋಗಿ ತಗೊಂಡು ಬನ್ನಿ ನಾನೆಂದಾಗ ಅವನು ತಲೆಯಾಡಿಸಿ ಅಲ್ಲಿಂದ ಸರಿದಿದ್ದ. ಅವಳ ಹಣೆಯಿಂದ ಬೆವರಿಳಿದಿತ್ತು. ಪೆಚ್ಚಾಗಿ ನನ್ನನ್ನೇ ನೋಡುತ್ತಾ ಕುಳಿತಿದ್ದಳು. ಹೇಯ್, ಏನು ಹಾಗೆ ನೋಡ್ತಾ ಇದ್ದೀಯಾ, ನಿನಗೂ ಬೇಕಿತ್ತಾ, ಓಕೆ ವೇಟ್ ಎಂದವ ವೇಟರ್ ಎಂದು ಕೂಗಿದೆ. ಅಯ್ಯಯ್ಯೋ ಸರ್, ಬೇಡ ಬೇಡ, ನಾನು ಅದೆಲ್ಲ ತಿನ್ನಲ್ಲ ಗಾಬರಿಯಿಂದ ಹೇಳಿದಳು. ಅವಳ ಪೀಕಲಾಟವನ್ನು ಕಂಡು ನನಗೆ ನಗು ಒತ್ತರಿಸಿ ಬರುತ್ತಿತ್ತು. ಐದೇ ನಿಮಿಷದಲ್ಲಿ ನಾನು ಆರ್ಡರ್ ಮಾಡಿದ್ದ ಅಷ್ಟೂ ಐಟಮ್ಸ್ ನನ್ನೆದುರಿತ್ತು. ಎಲ್ಲವನ್ನೂ ಖಾಲಿ ಮಾಡಲು ಸಾಧ್ಯವಿಲ್ಲ ಎಂದು ನನಗೆ ಗೊತ್ತಿತ್ತು. ಆದರೆ ನನಗೆ ಬೇಕಾದದ್ದು ಯಾವುದಾದರೂ ರೀತಿಯಲ್ಲಿ ಅವಳನ್ನು ಹಿಂಸಿಸುವುದು. ಅವಳಿಗೆ ಕಿರಿಕಿರಿ ಎನಿಸುತ್ತಿದೆ ಎಂದು ನನಗೆ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ನಾನು ಒಂದೊಂದೇ ಐಟಮ್ಸ್ ಟೇಸ್ಟ್ ಮಾಡಿದೆ. ಸರ್ ನಾನು ಹೊರಗಿರುತ್ತೇನೆ ಪ್ಲೀಸ್, ನನ್ನಿಂದಾಗ್ತಿಲ್ಲ, ಹೊಟ್ಟೆ ತೊಳಸಿದ ಹಾಗಾಗ್ತಿದೆ ಮುಖ ಕಿವುಚುತ್ತಾ ಹೇಳಿದಳು. What you mean, ನಾನು ಊಟ ಮಾಡ್ತಿದ್ರೆ ನಿಂಗೆ ವಾಮಿಟ್ ಬರೋ ಹಾಗಾಗ್ತಿದ್ಯಾ, you bloody idiot. Sir ನಾನು ಹಾಗೆ ಹೇಳಿಲ್ಲ, ನಾನು ನಾನ್ ವೆಜ್ ತಿನ್ನಲ್ಲ, ಅದರ ವಾಸನೆಯೂ ಆಗಲ್ಲ, ತುಂಬ ಹಿಂಸೆ ಆಗ್ತಿದೆ, ಪ್ಲೀಸ್ let me go ಎಂದಳು. ಅದಕ್ಕೆ ಅಲ್ವಾ ತಿನ್ನೋಕ್ಕಾಗಲ್ಲ ಅಂದ್ರೂ ಇಷ್ಟೆಲ್ಲ ಆರ್ಡರ್ ಮಾಡಿರೋದು, ಇಷ್ಟು ಸುಲಭವಾಗಿ ನಿನ್ನನ್ನು ಬಿಟ್ರೆ ಹೇಗೆ? ಸುಮ್ಮನೆ ಕೂರ್ತೀಯಾ ಅಥವಾ ನಾನು ಹೇಳಿದ ಐಟಮ್ ಟೇಸ್ಟ್ ಮಾಡ್ತೀಯಾ ನೋಡು, ಚಾಯ್ಸ್ ನಿನಗೆ ಬಿಟ್ಟಿದ್ದು ಎಂದೆ. ಅವಳು ಗಪ್ ಚುಪ್ ಎಂದು ಕುಳಿತು ಬಿಟ್ಟಳು. ನನ್ನಿಂದಾದಷ್ಟು ಮಾತ್ರ ತಿಂದು ಮಿಕ್ಕಿದ್ದೆಲ್ಲ ಅಲ್ಲೇ ಬಿಟ್ಟು ಕೈ ತೊಳೆದೆ. ಸರ್ ಇಷ್ಟೊಂದೆಲ್ಲ ವೇಸ್ಟ್ ಮಾಡಿದ್ರಿ, ಅದರ ಬದಲು ತಿನ್ನೋಕೆ ಆಗುವಷ್ಟು ಮಾತ್ರ ಆರ್ಡರ್ ಮಾಡಬಹುದಿತ್ತು ಅಲ್ವಾ ಎಂದಳು. ನನ್ನಿಷ್ಟ, ನನ್ನ ದುಡ್ಡು, ನಿನಗೆ ಏನಾದ್ರೂ ಕಷ್ಟನಾ? ಇನ್ನೊಂದು ಸಲ ನನಗೆ ಬಿಟ್ಟಿ ಸಲಹೆ ಕೊಡೋಕೆ ಬಂದ್ರೆ ಈ ಚಿಕನ್ ಲಾಲಿಪಾಪ್ ಬಾಯಿಗೆ ತುರುಕಿ ಬಿಡ್ತೇನೆ, ಲೇಟಾಯ್ತು ನಡಿ ಎಂದು ಅಲ್ಲಿಂದ ಹೊರಬಂದೆ. ಮತ್ತೆ ಕಾರೇರಿ ಕುಳಿತೆವು. ತುಸು ದೂರ ಸಾಗಿದ ಬಳಿಕ ಸರ್ ಇದು ಆಫೀಸ್ಗೆ ಹೋಗೋ ರೂಟ್ ಅಲ್ಲ ಎಂದಳು.
ಓ ಸೀರಿಯಸ್ಲಿ? ಆಫೀಸ್ಗೆ ಹೋಗೋ ದಾರಿ ಯಾವುದು ಅಂತ ನಾನು ನಿನ್ನಿಂದ ಹೇಳಿಸಿಕೊಳ್ಬೇಕಾ? ನಾನೆಂದಾಗ ಮೌನವೇ ಅವಳ ಉತ್ತರ. ಕಾರು ಮಾತ್ರ ಸಾಗುತ್ತಲೇ ಇತ್ತು. ಎಲ್ಲಿಗೆ ಎಂದು ನನಗೂ ತಿಳಿದಿಲ್ಲ. ಸುಮ್ಮನೆ ಸುತ್ತಿದ್ದಾಯ್ತು. ನಿಧಾನವಾಗಿ ಕತ್ತಲು ಆವರಿಸಿತ್ತು. ನನ್ನ ಪ್ಲಾನ್ಗೆ ವರುಣರಾಯನೂ ಸಾಥ್ ನೀಡುವಂತೆ ಜಡಿಮಳೆ ಸುರಿಯತೊಡಗಿತ್ತು. ನೆಟ್ವರ್ಕ್ ಇಲ್ಲದ ಒಂದು ನಿರ್ಜನ ರಸ್ತೆಯಲ್ಲಿ ಕಾರ್ ನಿಲ್ಲಿಸಿದೆ. ಸರ್ ಇಲ್ಲಿ ಯಾಕೆ ಕಾರ್ ನಿಲ್ಲಿಸಿದ್ರಿ? ಈ ಜಾಗ ನೋಡಿದ್ರೇನೆ ಭಯ ಆಗ್ತಿದೆ ಆತಂಕದಿಂದ ಹೇಳಿದಳು. ಅಬ್ಬಬ್ಬಾ, ಪೆನ್ನಲ್ಲಿ ಕರೆಂಟ್ ಫಿಕ್ಸ್ ಮಾಡೋ ಲೇಡಿ ಸೈಂಟಿಸ್ಟ್ಗೆ ಭಯ ಅಂತೆ. ಅವಳನ್ನು ಅಣಕಿಸಿದೆ. ಸಿಡಿಲು ಗುಡುಗಿನೊಂದಿಗೆ ಮಳೆಯ ಆರ್ಭಟ ಹೆಚ್ಚಾಯಿತು. ಸರ್ ಪ್ಲೀಸ್ ಮೊದಲು ಇಲ್ಲಿಂದ ನಡೀರಿ ಅದೇ ಆತಂಕವಿತ್ತು ಮುಖದಲ್ಲಿ. What is the time now? ಕೇಳಿದೆ. ವಾಚ್ ನೋಡಿ ಏಳು ಗಂಟೆ ಎಂದಳು. ಯೂಶುವಲಿ ಆಫೀಸ್ ಮುಗಿಯೋದು ಎಷ್ಟೊತ್ತಿಗೆ? ಆರೂವರೆಗೆ. ಹಾಗಾದ್ರೆ ಈಗ ನಿನ್ನ ವರ್ಕಿಂಗ್ ಅವರ್ಸ್ ಮುಗಿದಿದೆ. ಈಗ ನೀನು ನನ್ನ ಪಿ ಎ ಅಲ್ಲ. ಸೊ ಪ್ಲೀಸ್ ಕಾರಿನಿಂದ ಇಳಿದು ನಿನ್ನ ದಾರಿ ನೀನು ನೋಡಿಕೊಂಡು ಹೋಗಬಹುದು ಕುಹಕವಾಗಿ ನಗುತ್ತಾ ಹೇಳಿದೆ. ಈಗ ಅವಳಿಗೆ ನನ್ನ ಯೋಜನೆ ಏನೆಂದು ಸ್ಪಷ್ಟವಾಗಿ ಅರಿವಾಗಿತ್ತು. ಅವಳ ಹಣೆಯ ಮೇಲೆ ಭಯದ ಗೆರೆಗಳು ಗೋಚರಿಸಿದವು. ಅದಾಗಲೇ ಅವಳಿಗೆ ನಡುಕ ಶುರುವಾಗಿತ್ತು. ಸರ್ ಪ್ಲೀಸ್ ಹೀಗೆ ಮಾಡಬೇಡಿ. ಇಲ್ಲಿ ನೆಟ್ವರ್ಕ್ ಸಹ ಇಲ್ಲ. ಈ ಕಾಡಿನ ರಸ್ತೆಯಲ್ಲಿ ಇಳಿಸಿ ಹೋಗು ಅಂದ್ರೆ ನಾನು ಎಲ್ಲಿಗೆ ಹೋಗಲಿ? ಅವಳ ಧ್ವನಿ ಕಂಪಿಸುತ್ತಿತ್ತು. ಇದನ್ನ ಈ ವಿಭೋದ್ ತ್ರಿವೇದಿಯನ್ನು ಎದುರು ಹಾಕಿಕೊಳ್ಳುವ ಮೊದಲೇ ಯೋಚಿಸಬೇಕಿತ್ತು. ನನಗೇ ಕರೆಂಟ್ ಶಾಕು ಹೊಡೆಸ್ತೀಯಾ? ಈಗ ಅದೇ ಟ್ರಿಕ್ಸ್ ಯೂಸ್ ಮಾಡಿ ಮೊಬೈಲಲ್ಲಿ ನೆಟ್ವರ್ಕ್ ಬರಿಸಿ ಕ್ಯಾಬ್ ಬುಕ್ ಮಾಡ್ಕೊಂಡು ಮನೆಗೆ ಹೋಗು. Get down off my car ಸಿಟ್ಟಿನಿಂದ ಹೇಳಿದೆ. ಗುಡುಗಿನ ಆರ್ಭಟದೊಂದಿಗೆ ಎಡಬಿಡದೆ ಸುರಿಯುತ್ತಿರುವ ಮಳೆ. ಭಯಾನಕ ಕತ್ತಲು. ತಲ್ಲಣಿಸುವ ನಿರ್ಜನ ರಸ್ತೆ. ನನ್ನ ಮಾತಿಗೆ ಧ್ವನಿಯೆತ್ತುವ ಧೈರ್ಯವಿಲ್ಲದೆ ಕಾರಿನಿಂದ ಕೆಳಗಿಳಿದಳು. ಅವಳತ್ತ ಬಿರುಸು ನೋಟ ಬೀರಿ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟೇ ಬಿಟ್ಟೆ. ಮುಂದುವರಿಯುವುದು.